ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದಲ್ಲಿ ಮೂಲಭೂತ ಸೌಲಭ್ಯಗಳಿಗೆ ಹೆಚ್ಚು ಆದ್ಯತೆ, ಜಿಲ್ಲಾಧಿಕಾರಿ ಪಿ ಎನ್ ರವೀಂದ್ರ ಭರವಸೆ. ಬೇಸಿಗೆ ಪ್ರಾರಂಭವಾಗಿದೆ. ಕುಡಿಯುವ ನೀರಿಗೆ ಸಮಸ್ಯೆ ಉಂಟಾಗುವುದು ಸಹಜ. ಸಮಸ್ಯೆ ಆಗದಂತೆ ಎಚ್ಚರ ವಹಿಸುವಂತೆ ಕಡ್ಡಾಯವಾಗಿ ಕರ ವಸೂಲಿ, ಬೀದಿ ದೀಪಗಳ ನಿರ್ವಹಣೆ ಮತ್ತಿತರ ವಿಷಯಗಳಿಗೆ ಆದ್ಯತೆ ನೀಡುವುದರ ಜೊತೆಗೆ ಮೂಲಭೂತ ಸೌಲಭ್ಯಗಳಿಗೆ ಹೆಚ್ಚು ಆದ್ಯತೆ ನೀಡುವಂತೆ ಜಿಲ್ಲಾಧಿಕಾರಿ ಪಿ ಎನ್ ರವೀಂದ್ರ ನಗರಸಭೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅವರು ಮಂಗಳವಾರ ಸಂಜೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಸಭೆಯ ನಂತರ ನಡೆದ ಸಾಮಾನ್ಯ ಸಭೆಯಲ್ಲಿ ಆಡಳಿತಾರೂಢ ಮತ್ತು ವಿರೋಧ ಪಕ್ಷದ ಹಲವಾರು ನಗರಸಭಾ ಸದಸ್ಯರು ತಮ್ಮದೇ ಆದ ಧಾಟಿಯಲ್ಲಿ ಹಲವು ಸಮಸ್ಯೆಗಳ ಬಗ್ಗೆ ಪ್ರಸ್ತಾಪಿಸಿದರೆ, ಕೆಲವರು ನಗರಸಭೆಗೆ ಆದಾಯ ಕೊಡುವಂತಹ ಕೆಲಸಗಳಲ್ಲಿ ನಗರಸಭೆ ಅಧಿಕಾರಿಗಳು ವಿಫಲರಾಗಿದ್ದಾರೆಂದು ಆರೋಪಿಸಿದ ನಂತರ ಜಿಲ್ಲಾಧಿಕಾರಿಗಳು ಅಧಿಕಾರಿಗಳಿಗೆ ಸಮಸ್ಯೆಗಳಿಗೆ ಸ್ಪಂದಿಸುವಂತೆ, ಕಟ್ಟುನಿಟ್ಟಿನಲ್ಲಿ ಕರ ವಸೂಲಿಗೆ ಮುಂದಾಗುವಂತೆ ಸೂಚಿಸಿದರು. ನಗರಸಭಾ ಸದಸ್ಯ ಕೃಷ್ಣಮೂರ್ತಿ ಮಾತನಾಡಿ, ನಗರದಾದ್ಯಂತ ಹಲವಾರು ಖಾಸಗಿ ಶಾಲೆಗಳು, ಖಾಸಗಿ ಕಾಂಪ್ಲೆಕ್ಸ್ಗಳು, ಕಲ್ಯಾಣ ಮಂಟಪಗಳು, ಖಾಸಗಿ ನರ್ಸಿಂಗ್ ಹೋಮ್ಗಳು, ಆಸ್ಪತ್ರೆಗಳು ಸೇರಿದಂತೆ ದೊಡ್ಡ ದೊಡ್ಡ ಕಟ್ಟಡಗಳಿಂದ ಸರಿಯಾದ ತೆರಿಗೆ ವಸೂಲಿ ಆಗುತ್ತಿಲ್ಲ. ಕಟ್ಟುನಿಟ್ಟಾಗಿ ಅವರಿಂದ ತೆರಿಗೆ ವಸೂಲಿ ಮಾಡುವಂತೆ ಅವರೊಂದಿಗೆ ಎಲ್ಲ ಸದಸ್ಯರು ಸೂಚಿಸಿದಾಗ ಜಿಲ್ಲಾಧಿಕಾರಿಗಳು ಸಹಮತ ವ್ಯಕ್ತಪಡಿಸಿದರು. ಸದಸ್ಯ ಅಕ್ಷಯ್ ಕುಮಾರ್ ಮಾತನಾಡಿ, ನಗರಸಭೆಯ ಅಧಿಕಾರಿಗಳು ನಗರದ ಪ್ರಮುಖ ಬಡಾವಣೆ ಮತ್ತು ರಸ್ತೆಗಳಲ್ಲಿ ಮಾತ್ರ ತೆರಿಗೆ ವಸೂಲಿ ಮಾಡುತ್ತಿದ್ದಾರೆ ವಿನಃ ನಗರದ ಬಹುತೇಕ ವಾರ್ಡ್ಗಳಿಗೆ ತೆರಿಗೆ ವಸೂಲಿ ಮಾಡುತ್ತಿಲ್ಲ ಎಂದು ದೂರಿದ ಅವರು, ಎಲ್ಲ ಕಡೆಗಳಲ್ಲಿ ಕಟ್ಟುನಿಟ್ಟಾಗಿ ಕರ ವಸೂಲಿ ಮಾಡಲು ನಗರಸಭೆ ಅಧಿಕಾರಿಗಳು ಮುಂದಾಗುವಂತೆ ಒತ್ತಾಯಿಸಿದರು. ಅನಧಿಕೃತ ಬಡಾವಣೆಗಳ ನಿರ್ಮಾಣಕ್ಕೆ ಕಡಿವಾಣ ಹಾಕಬೇಕೆಂದು ಕೋರಿದ ಸದಸ್ಯ ನಟರಾಜ್, ಸಮರ್ಪಕ ಬೀದಿ ದೀಪಗಳ ನಿರ್ವಹಣೆಗೆ ಕ್ರಮ ವಹಿಸಬೇಕು ಹಾಗೂ ಅರಸನಕೆರೆ ನೀರು ಎಲ್ಲ ವಾರ್ಡ್ಗಳಲ್ಲಿ ಸರಬರಾಜಾಗುವಂತೆ ಕ್ರಮ ವಹಿಸಬೇಕೆಂದು ಸದಸ್ಯ ಶಫೀಕ್ ಅಹ್ಮದ್ ಒತ್ತಾಯಿಸಿದರು. ಹಲವಾರು ನಗರಸಭಾ ಸದಸ್ಯರು ಖಾತೆಗಳ ಬಗ್ಗೆ ಪ್ರಸ್ತಾಪಿಸಿದಾಗ ಜಿಲ್ಲಾಧಿಕಾರಿಗಳು ರಾಜ್ಯ ಸರ್ಕಾರದ ಆದೇಶವಾಗಿರುವುದರಿಂದ ಕೆಲ ಖಾತೆಗಳನ್ನು ಮಾಡುತ್ತಿಲ್ಲ. ಸಚಿವ ಸಂಪುಟ ಸಭೆ ಇತ್ತೀಚೆಗೆ ಕೆಲ ನಿರ್ಧಾರಗಳನ್ನು ಬ ಬದಲಿಸಿದ್ದು ಅದರ ಆದೇಶ ಬಂದ ಕೂಡಲೇ ಖಾತೆಗಳನ್ನು ಮಾಡಲಾಗುವುದು ಎಂದು ಸಭೆಗೆ ವಿವರಿಸಿದರು. ಇನ್ನು ನಗರಸಭೆಯ ಪೌರ ಕಾರ್ಮಿಕರಿಗೆ ಬಾಕಿ ಇರುವ ಸಂಬಳ ಪಾವತಿಯ ಬಗ್ಗೆ, ವಾಹನಗಳ ವಿಮೆ ಇಲ್ಲದೆ ಚಾಲನೆ ಮಾಡುತ್ತಿರುವುದರಿಂದ ಆಗುವ ಸಮಸ್ಯೆಗಳ ಬಗ್ಗೆ ಸದಸ್ಯರು ಕಳವಳ ವ್ಯಕ್ತಪಡಿಸಿದಾಗ ಜಿಲ್ಲಾಧಿಕಾರಿಗಳು ಇಂತಹ ಸಮಸ್ಯೆಗಳತ್ತ ಗಮನ ಹರಿಸುವಂತೆ ನಗರಸಭೆಯ ಪೌರಾಯುಕ್ತರಿಗೆ ಸೂಚಿಸಿದರು. ಇನ್ನು ನಗರಸಭೆಯ ಪೌರಾಯುಕ್ತ ಜೆ ಎನ್ ಚಲಪತಿರವರು, ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ನಗರದಲ್ಲಿ ಚರಂಡಿ, ಒಳಚರಂಡಿ ನಿರ್ಮಾಣಕ್ಕೆ, ಪಾದಚಾರಿ ರಸ್ತೆಗಳ ಅಭಿವೃದ್ಧಿಗೆ, ನಗರದ ಪ್ರಮುಖ ವೃತ್ತಗಳ ಅಭಿವೃದ್ಧಿ, ರಸ್ತೆಗಳ ಅಭಿವೃದ್ಧಿಗೆ, ನಗರದ ಅವಶ್ಯವಾದ ಯಂತ್ರಗಳ ಖರೀದಿಯ ಬಗ್ಗೆ, ನಗರಸಭೆ ವ್ಯಾಪ್ತಿಯಲ್ಲಿ ರಸ್ತೆಗಳ ಅಭಿವೃದ್ಧಿ ಬಗ್ಗೆ ಸಚಿವರು ಅನುದಾನ ಒದಗಿಸಿರುವ ಬಗ್ಗೆ ವಿವರಿಸಿದರು. ನಗರದಲ್ಲಿ ಕಸ ವಿಲೇವಾರಿ ಬಗ್ಗೆ ವಿವರಿಸಿದ್ದಲ್ಲದೆ, ತಾವು ಅಧಿಕಾರ ವಹಿಸಿಕೊಂಡಾಗ ನಗರಸಭೆಯ ಖಾತೆಯಲ್ಲಿ ನಯಾ ಪೈಸೆ ಇಲ್ಲದೆ ಇರುವುದು, ತಾವು ಅಧಿಕಾರ ವಹಿಸಿಕೊಂಡ ನಂತರ ಒಂದೂವರೆ ಕೋಟಿ ರುಗಳನ್ನು ವಸೂಲಿ ಮಾಡಿ ಖಾತೆಯಲ್ಲಿ ಜಮಾ ಮಾಡಿರುವುದು ಸೇರಿದಂತೆ ಇತರೆ ವಿಷಯಗಳ ಬಗ್ಗೆ ಸಭೆಯ ಗಮನಕ್ಕೆ ತರುವಲ್ಲಿ ಯಶಸ್ವಿಯಾದರು. ಇನ್ನು ಸಭೆಯಲ್ಲಿ ತಹಶೀಲ್ದಾರ್ ಸುದರ್ಶನ್ ಯಾದವ್ ಸೇರಿದಂತೆ ಆಡಳಿತಾರೂಢ ಮತ್ತು ವಿರೋಧ ಪಕ್ಷದ ನಗರಸಭಾ ಸದಸ್ಯರು, ನಗರಸಭೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ನಗರಸಭೆಯ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತ್ ಸಹ ಏರ್ಪಡಿಸಲಾಗಿತ್ತು.
That is a big amount.
ಎಲ್ಲೋಯ್ತು ಹಂಗಾದ್ರೆ?
ಅವ್ರು ಕಟ್ಟಿದಾರ ಬಿಟ್ಟಿದಾರ ಸರ್, ಹಾಗಲ್ಲ.
ಹಾ,
ಈಗ ಅವ್ರು ಏನ್ ಅವಾಯ್ಡ್ ಮಾಡ್ತಾ ಇದ್ದಾರೆ. ಕಟ್ಟಿದ್ರೆ ಅವ್ನು ಭದ್ರವಾಗಿ ಇಟ್ಟಿರ್ತಾನೆ, ಅವ್ನು ಕಟ್ಟಿಲ್ಲ ಅಷ್ಟೇ.
ಹೌದು.
ಇಲ್ಲಿ ಏನಾಗ್ತಾ ಇದೆ, ಕಮರ್ಷಿಯಲ್ ಮೋಸ್ಟ್ ಓವರ್ ಎಲ್ಲ ಇವತ್ತು ಲಾಜಸ್ ಇರ್ಬೋದು, ಚೌಟ್ರೀಸ್ ಇರ್ಬೋದು, ಸ್ಕೂಲ್ಸ್ ಇರ್ಬೋದು, ನಾನಾ ರೀತಿಯಲ್ಲಿ ಎಲ್ಲ ಕಮರ್ಷಿಯಲ್ ಬಿಲ್ಡಿಂಗ್ಸ್ ಇದೆ, ಕಾಂಪ್ಲೆಕ್ಸಸ್ ಇರ್ಬೋದು. ಇದಕ್ಕೆಲ್ಲ ಈಗ ನೀವು ತಮ್ಗೆ ಎಕ್ಸಾಂಪಲ್ ಸರ್, ಒಂದು ಒಂದು ಸಾವಿರ ಎರಡ್ ಸಾವಿರ ರೂಪಾಯಿ ಒಂದು ಫೈವ್ ಅವರ್ಸ್ಗೆ ಲಾಜಸ್ ಅಲ್ಲಿ ತಗೊಳ್ತಾರೆ. ನಮ್ಮ ಟ್ಯಾಕ್ಸ್ ಕಟ್ಟುವಂತದ್ದು ಕಡಿಮೆ. ಇದು ಸುಮಾರು ಸಭೆಗಳಲ್ಲಿ ಚರ್ಚೆ ಆಗಿದೆ.
ಈಗ commercial complexes, schools, choultries, cinema ಮಂದಿರಾಸು, ಗೊತ್ತಾಯ್ತಲ್ಲ, ಶಾದಿ ಮಹಲ್ಸ್ಗಳು, ಈ ತರ ಏನೇನಿದಾವೆ ಇವೆಲ್ಲಕ್ಕೂ ಕೂಡ ಪರಿಶೀಲನೆ ಮಾಡ್ತೀವಿ.
schools, colleges, ಚೌಟ್ರೀಸ್, ಶಾದಿ ಮಹಲ್ಗಳು,
ಸರ್, ನಾವು ಐವತ್ತೆಂಟು
ಈ ಹಾಸ್ಪಿಟಲ್ಸು ಸರ್, ದಯವಿಟ್ಟು ಹಾಸ್ಪಿಟಲ್ಸು ಜಾಸ್ತಿ ಇದೆ ನಮ್ಮಲ್ಲಿ.
ಸರ್ ಸರ್ ಇವತ್ತು ಐ- ಐವತ್ತೆಂಟು ಕೋಟಿ ನಾವು ಇಲ್ಲಿ.
ಅಂತ ಮಾಡಿದೆ ಅಂದ್ರೆ ಒಬ್ಬ ಬಿಲ್ ಕಲೆಕ್ಟರ್ನು ಸಹ ಬಿಡ್ಲಿಲ್ಲ ಈ ಸಲ ನಾನು, ಅರ್ಥ ಆಯ್ತಲ್ಲ? ಬಿಲ್ ಕಲೆಕ್ಟರ್ನೆಲ್ಲ ಕರೆಸಿ ಬಿಲ್ ಕಲೆಕ್ಟರ್ ವೈಸ್ ನಾನು ರಿವ್ಯೂ ಮಾಡಿದ್ದೀನಿ. ಹಾಗಾಗಿ ಗೌರಿಬಿದನೂರಲ್ಲೂ ಕೂಡ ಅಷ್ಟೇ ಎರಡು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿಗಳನ್ನು ನಾವು ವಸೂಲಿ ಮಾಡಬೇಕಾಗಿತ್ತು ಪ್ರಾಪರ್ಟಿ ಟ್ಯಾಕ್ಸ್. ಮೂರು ಕೋಟಿ ಐದು ಲಕ್ಷ ರೂಪಾಯಿಗಳನ್ನ ವಸೂಲಿ ಮಾಡಿದ್ದೀವಿ. ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಪರ್ಟಿ ಟ್ಯಾಕ್ಸ್ ವಸೂಲಿ ಆಗಿದೆ. ಹೀಗೆ ಎಲ್ಲ ನಗರಸಭೆಗಳಲ್ಲಿಯೂ ಕೂಡ ವಸೂಲಿಯಾಗಿದೆ. ನಮ್ಮಲ್ಲಿ ಕೂಡ ಅಷ್ಟೇ, ಚಿಂತಾಮಣಿಲಿ ಒಂದು ಕೋಟಿ ಅರವತ್ತೆಂಟು ಲಕ್ಷ ರೂಪಾಯಿಗಳ ಒಂದು ಪ್ರಾಪರ್ಟಿ ಟ್ಯಾಕ್ಸ್ ಅನ್ನು ನಾವು ಇಲ್ಲಿ ಕೂಡ ವಸೂಲಿ ಮಾಡಿದ್ದೀವಿ. ಇನ್ನೂ ಕೂಡ ಈ ಎಂಡ್ ತನಕಲೂ ಕೂಡ ನಾವು ಮಾಡ್ತೀವಿ. ಇದರಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಯಾಕೆಂದ್ರೆ ನಗರಸಭೆಗಳು ಸಸ್ಟೈನ್ ಆಗಬೇಕು. ನಮ್ಮ ನಮ್ಮ ಸಂಪನ್ಮೂಲಗಳನ್ನ ನಾವು ಕ್ರೋಢೀಕರಿಸ್ಕೊಂಡು ನಮ್ಮ ಆಡಳಿತವನ್ನ ನಾವೇ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕ್ರಮ ತೆಗೆದುಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ನೀವು ಹೇಳಿದಂಥ ಸಲಹೆ ಅತ್ಯುತ್ತಮವಾಗಿದೆ. ಹಾಗಾಗಿ ಎಲ್ಲ ನಗರಸಭಾ ಸದಸ್ಯರುಗಳು ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಬರ್ತಕ್ಕಂಥ ಆ, ಯಾವುದೇ ಒಂದು ಈ ತರದ ಕಮರ್ಷಿಯಲ್ ಕಾಂಪ್ಲೆಕ್ಸು, ಚೌಲ್ಟ್ರಿಗಳು, ಎಕ್ಸೆಟ್ರಾ ಎಕ್ಸೆಟ್ರಾ ಯಾವ್ದಿದಾವೆ ಇವೆಲ್ಲದನ್ನು ಕೂಡ ನಮ್ಮ ಅಧಿಕಾರಿಗಳು ವಸೂಲಿ ಮಾಡಕ್ ಬಂದಾಗ ಮಾಡೋಣ.
ನಮ್ಮ ಸರ್ಕಾರದ್ದು ಇದೆ sir, K S R T C depot ಇದೆ ಇಲ್ಲಿ. ಇಲ್ಲಿ ನಮ್ಮ
ಚಿಂತಾಮಣಿ ನಗರಕ್ಕೆ ಸಿಕ್ಕಿದೆ. ಅದರಲ್ಲಿ ಎಲ್ಲೆಲ್ಲಿ ಈ ಗ್ಯಾಪ್ಸ್ ಇದೆಯಲ್ಲ, ಇಂಥದ್ದೆಲ್ಲದೂ ಕೂಡ ಕವರೇಜ್ ಆಗುತ್ತೆ.
ನೀ- ನೀರು ಯಾಕಂದ್ರೆ
ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಬರಬೇಕಿತ್ತು. ಮಾನ್ಯ ಮುಖ್ಯಮಂತ್ರಿಗಳ ತುರ್ತು ಸಭೆ ಇದ್ದಿದ್ರಿಂದ ಅವರು ಅಲ್ಲಿ ಬರ್ಲಿಕ್ಕಾಗಲಿಲ್ಲ. ನಲವತ್ತು ಕೋಟಿ ರೂಪಾಯಿಗಳನ್ನ ಇದಕ್ಕೆ ಮೀಸಲಿಟ್ಟಿದ್ದಾರೆ. ಜೊತೆಗೆ ಮೂರು ಪಾಯಿಂಟ್ ಎಂಟು ಕೋಟಿಗಳನ್ನ ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ಅನುಮೋದನೆ ಕೊಟ್ಟಿದ್ದಾರೆ ಯು ಜಿ ಡಿ ಸಂಬಂಧಪಟ್ಟಂಗೆ. ಜೊತೆಗೆ ನಗರದಲ್ಲಿ ಹೊಸ ಬಡಾವಣೆಗಳು ಯಾವ ಬರ್ತಾವ, ಇನ್ಕ್ಲೂಡಿಂಗ್ ಬಡಾವಣೆಗಳಿಗೂ ಸೇರಿಸಿ ಎಲ್ಲಕ್ಕೂ ಸಹ ಯು ಜಿ ಡಿ ಕಲೆಕ್ಷನ್ ಕೊಡ್ಲಿಕ್ಕೆ ನಾವು ಈಗಾಗಲೇ ನಗರದ U G D water board ಇದೆಲ್ಲ ಅವರಿಗೆ ನಾವು ಕಾರ್ಯೋನ್ಮುಖರಾಗಲಿಕ್ಕೆ ಸರ್ವೆ ಮಾಡ್ಲಿಕ್ಕೆ ಅದಕ್ಕೆ ಬರೀ ಸರ್ವೆಗೆ ಎಪ್ಪತ್ತು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ.
ಇದ್ದಾರೆ. ಈ ಬಾರಿ ಈ ಸಲ ಬಜೆಟ್ನಲ್ಲಿ ನಮ್ಮ ಎಲ್ಲ ಖಾತೆಗಳು ಅಥವಾ ನಮ್ಮ ರೆಕಾರ್ಡ್ ರೂಮ್ ಏನಿದೆಯಲ್ಲ, ದಯವಿಟ್ಟು ಅದನ್ನ ಒಂದು ಸ್ಕ್ಯಾನಿಂಗ್ ಮಾಡಿ ಇಡ್ಲಿಕ್ಕೆ ಒಂದು ಕ್ರಮವನ್ನ ಬಜೆಟ್ ಅಲ್ಲಿ ಹಾಕೋತೀವಿ.
ಆ ಬುಕ್ ಅಲ್ಲ ಸರ್, ಫೈಲ್ ಫೈಲ್.
ಗಣಕೀಕರಣ ಆಗ್ಬೇಕು.
ಅಲ್ಲ ಸರ್, ಈಗ
ಈಗ ನಮ್ಮ ಕಾವೇರಿ ಇದೆಯಲ್ಲ, ಕಾವೇರಿ ಮತ್ತು ಭೂಮಿ, ಕಾವೇರಿ ಮತ್ತು ಭೂಮಿಯನ್ನ ನಾವೇನ್ ಮಾಡಿದೀವಿ ಅಂದ್ರೆ ಲಿಂಕ್ ಮಾಡಿದ್ದೀವಿ. ಲಿಂಕ್ ಮಾಡಿರೋದ್ರಿಂದ ಏನಾಗುತ್ತೆ ಅಂದ್ರೆ ಯಾವುದೇ ಒಂದು ಭೂಮಿ ಸರ್ವೆ ನಂಬರ್ ನಲ್ಲಿರ್ತಕ್ಕಂಥ ಭೂಮಿಯನ್ನ ಅಲ್ಲಿ ಆ, ವ್ಯಾಪಾರ ಮಾಡ್ಬೇಕು ಅಂತ, ಮಾರಾಟ ಮಾಡ್ಬೇಕು ಅಂತ ಹೊರಟ ತಕ್ಷಣನೇ ರಿಜಿಸ್ಟ್ರೇಷನ್ ಆಗೋಕ್ಕಿಂತ ಮೊದಲು ಅದು ಎರಡು ಫೆಚ್ ಆಗುತ್ತೆ. ಡಾಟಾ ಕರೆಕ್ಟ್ ಆಗಿ ಅದು ಇರಬೇಕು, ರೆವೆನ್ಯೂ ಸ್ಕೆಚ್ ಆಗ್ಬೇಕು, ಅದಕ್ಕೆ ಸಪರೇಟ್ ಡಿಮಾರ್ಕೇಶನ್ ಆಗ್ಬೇಕು. ಆ ತರದ ಲಿಂಕ್ ಇದೆ. ಬಟ್ ನಮಗೆ ಈಗ ಸದ್ಯಕ್ಕೆ ಆ ಲಿಂಕ್ ಅನ್ನು ನಮಗೆ ಅರ್ಬನ್ ಲೋಕಲ್ ಬಾಡೀಸ್ ಇನ್ನೂ ಕೊಟ್ಟಿಲ್ಲ. ಇದು ಕೂಡ ಮುಂದೆ ಕೊಡ್ತಾರೆ ಕೊಡ್ತಾರೆ.
ಸರಿ ಸರ್, ಆಯ್ತು.
ಸಬ್ಜೆಕ್ಟ್ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೇಳಿದ್ನಲ್ಲ ಸರ್, ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪ್ರೋಗ್ರೆಸ್ ಎಲ್ಲವರೆಗೂ ಆಗಿದೆ ಅನ್ನೋದು ತಿಳ್ಕೊಳಕ್ ಸರ್. ಅಲ್ಲೇನಾಗ್ತಾ ಇದೆ ಅಂದ್ರೆ, ಈಗ ನಮ್ಗೆ S C P T S ಪಿಗೆ ಏನ್ ನಿಧಿನ ನಿಯೋಜಿಸ್ತಾ ಇದ್ವಿ, ಅದು ತಕ್ಕ ಮಟ್ಟಿಗೆ ನಿಯೋಜಿಸ್ತಾ ಇಲ್ಲ ಸರ್. ಅದನ್ನ ಉಪಯೋಗಕ್ಕೂ ಬರ್ತಾ ಇಲ್ಲ. ದಯವಿಟ್ಟು ಏನಂದ್ರೆ ಈ ಸಾಲಿನಲ್ಲಾದ್ರೂ ತಾವು ಟಾರ್ಗೆಟ್ ರೀಚ್ ಮಾಡಿ, ದಯವಿಟ್ಟು ಈ ಬಡತನ ನಿರ್ಮೂಲನೆ ಏನ್ ತಾವು ಯೋಜನೆ ಹಾಕೊಂಡಿದ್ರು ಅದನ್ನ ಸಕ್ಸಸ್ ಮಾಡೋದಕ್ಕೆ ತಾವು ಇನ್ನೂ ಇದಕ್ಕೆ ಫಂಡನ್ನ ಜಮಾವಣೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ.
ಈ ವಿಷಯದಲ್ಲಿ ಪೌರ ಕಾರ್ಮಿಕರ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಉದಾಸೀನತೆನೂ ಬೇಡ, ಬೇಜವಾಬ್ದಾರಿತನೂ ಬೇಡ.
ಸಬ್ಜೆಕ್ಟ್ಗಳು ಇರ್ಬಾರ್ದು ಸರ್. ಅಷ್ಟೇ ಸರ್. ಯಾಕೆ ಸರ್ ಒಂಬತ್ತು ತಿಂಗಳು ಯಾಕೆ ಸರ್ ಇಟ್ಕೋಬೇಕು ಅವ್ರಿಗೆ?
ಏಕೆಂದ್ರೆ ಇವತ್ತು ನಮ್ಮ ನಗರಗಳು ಏನಾದ್ರೂ ಇರ್ಬೇಕು ಅನ್ನೋದಾದ್ರೆ ಪಾಪ ಅವರೇ ರಾತ್ರಿ ಹಗಲು ಕಷ್ಟಪಟ್ಟು ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಅವರಿಗೆ ಸಿಗಬೇಕಾದಂತ ವೇತನ, ಅವ್ರಿಗೆ ಸಿಗಬೇಕಾದಂತಹ ಬಡ್ತಿಗಳು, ಅವರ ಸಿಗಬೇಕಾದಂತಹ ಆರೋಗ್ಯ ರಕ್ಷಣೆ, ಅವ್ರಿಗೆ ಸಿಗಬೇಕಾದಂತಹ ಸಲಕರಣೆಗಳು, ಇವೆಲ್ಲವೂ ಕೂಡ ಕಾಲ ಕಾಲಕ್ಕೆ ಸಿಗಲಿಕ್ಕೆ ನಾವು ಯಾವತ್ತೂ ಕೂಡ ಬದ್ಧತೆಯನ್ನು ಇಟ್ಕೊಂಡಿದೀವಿ. ಖಂಡಿತವಾಗಿ ಅವರ
ನೀವೇನ ಹೇಳಿದ್ರ ಮಾಡ್ಬೇಡಿ ಅಂತ? ಸದಸ್ಯರನ್ನ ಹೇಳಿದ್ರ ಅಥವಾ ಏನನ್ನ ಮಿನಿಸ್ಟರ್ ಹೇಳಿದ್ರ ಮಾಡ್ಬೇಡಿ ಅಂತ?
ಹೇಳಿದ್ರೇನೆ
ಯಾರಿಂದಲೂ ಯಾರಿಂದಲೂ ವಿರೋಧ ಇಲ್ಲ.
ಮಾಡ್ಕೊಡಿ ಅವ್ರಿಗೆ. ಒಂಬತ್ತು ತಿಂಗಳಿಂದ ಇಲ್ಲಿ ಸಬ್ಜೆಕ್ಟ್ ಅಲ್ಲಿ ಇಕ್ಕುವಂತದ್ದೇನಿದೆ ಅದು? ಇವತ್ತು ನೋಡಿ ಸರ್, ಇವತ್ತು ಯಾರನ್ನ ಜೀವನ ಹೋದ್ರೆ ಯಾರು ಆಗ್ತಾರೆ?
ಹಾಗಾಗಿ
ನೀವ್ ಆಗ್ತೀರಾ, ಅವ್ರು ಆಗ್ತೀರಾ? ನೋಡಿ ಸರ್, ಇಷ್ಟು ವೆಹಿಕಲ್ಸ್ ಇದೆ, ಕೆಲವು ಮಾತ್ರ ನಂಗೆ ಸಿಕ್ಕಿತ್ತೆ. ಎಫ್ ಸಿಗಳು ಆಗ್ಬಿಟ್ಟಿದೆ, ಇನ್ಶೂರೆನ್ಸ್ ಗಳಿಲ್ಲ, ಇನ್ಶೂರೆನ್ಸ್ ಗಳಿಲ್ಲ.
ಇರೋದು ಅವಕ್ಕೆಲ್ಲ ಆರ್ ಟಿ ಒ ಇದಿಲ್ಲ ಅವೆಲ್ಲ.
ಯಾರನ್ನ ಸತ್ರ ಇದ್ರಲ್ಲಿ ಆಕ್ಸಿಡೆಂಟ್ ಆಗಿ ಯಾರು ಆಗ್ತಾರೆ?
ಸರ್, ಎಷ್ಟು ಸತ್ತಿಲ್ಲ ಸರ್?
ಅಧಿಕಾರಿಗಳು ಏನ್ ಮಾಡ್ತಾರೆ?
ಮೂವತ್ತು ಸಾವಿರ ಬಿಟ್ಟು ಒಂದು ರೂಪಾಯಿ ಅವ್ರೇನು ಕೊಟ್ಟಿಲ್ಲ ಸರ್.
ಸಸ್ಪೆಂಡ್ ಮಾಡಿ ಸರ್ ಅವ್ರಿಗೆಲ್ಲ. ನೋಡಿ ಸರ್, ಎಫ್ ಸಿ ಆಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಎಫ್ ಸಿ ಆಗಿದೆ.
ಎರಡ್ ಸಾವಿರ ಮಾಡಿದ್ದಾರೆ, ಹೋಗಿದ್ದಾರೆ, ಸತ್ತಿದ್ದಾರೆ ಅಷ್ಟೇ.
ಎಫ್ ಸಿ ಅಲ್ಲಿ ನೋಡಿ, ಇವರೆಲ್ಲ ಮತ್ತೆ ನೋಡಿದ್ರೆ ದೊಡ್ಡ ದೊಡ್ಡದಾಗಿ ಭಾಷಣಗಳು ಮಾಡ್ತಾರೆ.
ಏನ್ ಒಂದು ರೂಪಾಯಿ ಕೂಡ ಅವ್ರು ಕೊಟ್ಟಿಲ್ಲ ಸರ್.
ಎಷ್ಟು ವೆಹಿಕಲ್ಸ್? ಹದಿನಾರು ಹದಿನೈದು ವೆಹಿಕಲ್ಸ್ ಇನ್ನ ಮುಂದೆ ಇದೆ,
ಕೆಲವು
ನಾನು ಮಾಡ್ತೀನಿ ಸರ್.
ಇನ್ಶೂರೆನ್ಸ್ ಗಳಿಲ್ಲ,
ಈಗಾಗಲೇ ಚಾಲನೆ ಕೊಟ್ಟಿದ್ದೀನಿ, ನಾನು ಪರಿಶೀಲಿಸ್ತೀನಿ.
ಪರಿಶೀಲಿಸಿಲ್ಲ. ಸುಮ್ಮನೆ ಡೈವರ್ಟ್ ಮಾಡ್ಬೇಡಿ, ವಿಚಾರವನ್ನು ಡೈವರ್ಟ್ ಮಾಡ್ಬೇಡ್ರಿ, ಡೈವರ್ಟ್ ಮಾಡ್ಬೇಡ್ರಿ.
ಅಲ್ಲ, ಒಂದು ನಿಮಿಷ ಕಳಿಸ್ತೀನಿ, ನಾಳೆ ಮಾಡಿರೋದು ನಾನು ಕಳಿಸ್ತೀನಿ.
ಎಫ್ ಸಿ ನೀವು ಮಾಡಿಸಿದ್ದೀರಾ?
ನಾನು ಬಂದ್ಮೇಲೆ ಕೆಲಸ
ಈಗ ಈಗ ತರ್ಸಿ, ಈಗ ತರ್ಸಿ, ನೀವ್ ಏನ್ ಕೊಟ್ಟಿದ್ದೀರಿ ತರ್ಸಿ.
ಇಲ್ಲದೆ ರೋಡಲ್ಲಿ ಓಡಾಡ್ಬೋದಾ?
ಯಾವುದೇ ವೆಹಿಕಲ್ಗಳು, ನಮ್ಮ ಆಟೋ ಟಿಪ್ಪರ್ಸ್ಗಳಿರ್ಬೋದು, ಟ್ರಕ್ಗಳಿರ್ಬೋದು, ಜೆ ಸಿ ಬಿ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಗೊತ್ತಾಯ್ತಲ್ಲ, ಈ ತರದ ವೆಹಿಕಲ್ಸ್ ಮೂವ್ಮೆಂಟ್ಸ್ ಏನೇನಿದೆ ದಯವಿಟ್ಟು ಅವಕ್ಕೆ ಅದರ ಇದನ್ನ ರಿನ್ಯೂವಲ್ ಅನ್ನ ಕೊಡಿ. ನೀವು ಹೇಳಿದ್ದು ಸರಿ ಇದೆ. ಯಾಕೆಂದ್ರೆ ಅದ್ರಲ್ಲಿ ಯಾವುದೇ ಒಂದು ಅನಾಹುತ ಆಯ್ತು ಅಂದ್ರೆ ಅದಕ್ಕೆ ನಾವು ಇನ್ಶೂರೆನ್ಸ್ ಅನ್ನ ಕ್ಲೈಮ್ ಮಾಡಕ್ಕೆ ಇನ್ಶೂರೆನ್ಸ್ ಖಂಡಿತ ಕೊಡಲ್ಲ, ಯಾವುದೇ ಇನ್ಶೂರೆನ್ಸ್ ಸಿಗಲ್ಲ, ಅವ್ರಿಗೆ ಸಿಗಬೇಕಾದಂತ ಯಾವುದೇ ಸಿಗಬೇಕಾದಂತ ಬೆನಿಫಿಟ್ಗಳು ಸಿಗಲ್ಲ.
ಕೈಯಲ್ಲಿ ಬಿಟ್ಟನ್ ಸರ್ ಇನ್ಶೂರೆನ್ಸ್ ಅನ್ನು. ಎಫ್ ಸಿ ಎಲ್ಲ it is not in full condition. ನಗರಸಭೆ ಅವ್ರು ಕೊಡ್ಬೇಕು, ಕ್ಲೇಮ್ ಮಾಡ್ತಾರೆ, ಕೋರ್ಟಿಗೆ ಕೊಡ್ಬೇಕು. ಮತ್ತೆ
ನಿಮ್ಮ
ಅಲ್ಲ ಸರ್, ವರ್ಷಾನುಗಟ್ಟಲೆ ಇಲ್ಲಿ ಕೆಲಸ ಮಾಡಿ ಸರ್, ಹೋದ್ರೆ ಒಂದು ರೂಪಾಯಿ ಆರ್ ಟಿ ಅವ್ರು ಕೊಡ್ತಾರೆ ಸರ್.
ಇಲ್ಲ ಇಲ್ಲ ಕೂಡ್ಲೆ ಅದ ಈಗ ಅದಕ್ಕೆ ನಾನು ಈಗಲೇ ಹೇಳ್ತಾ ಇದ್ದೀನಿ, ಈ ಕ್ಷಣಕ್ಕೆ ಹೇಳ್ತಾ ಇದ್ದೀನಿ, ಇಮ್ಮಿಡಿಯೇಟ್ ಆಗಿ ವಿತ್ ಇನ್ ಟೂ ಡೇಸ್ ಒಳಗಡೆ, ಗೊತ್ತಾಯ್ತಲ್ಲ, ಆರ್ ಟಿ ಒನ ಕರೆಸ್ಬಿಟ್ಟು
Sir, not two days, it is a severe case, it should be done ನಾವು.
time ಈಗ ಐವತ್ತಿಗೆ ಐದು ಗಂಟೆ ಆಗೋಯ್ತು.
ನಾಳೆ ಬೆಳಗ್ಗೆ ಆಗ್ಬೇಕು ವಿತೌಟ್. ಅಲ್ಲಲ್ಲ ಸರ್, ವಿತೌಟ್ ಎಫ್ ಸಿ ಹೇಗ್ ನಡೆಯುತ್ತೆ ಗಾಡಿ?
ಫಸ್ಟ್ ಅವ್ರಿಗೆ ಕೊಡ್ಬೇಕು ಸರ್, ಆರ್ ಟಿ
ಸರ್, ನೀವು ಕಾನೂನು ಕಾನೂನು ಮಾಡುವಂತವ್ರು, ನೀವು ಕಾನೂನು ಪಾಲನೆ ಮಾಡೋರು ಒಬ್ಬರು ಬುದ್ಧಿ ಹೇಳೋ.
ಅವ್ರಿಗೆ ತಿಂಗಳ ತಿಂಗಳು ಪೇಮೆಂಟ್ ಕಲೆಕ್ಷನ್ ಕೊಡ್ಬೇಕು ಅವ್ರಿಗೆ.
ವಿತೌಟ್ ಫಿಟ್ನೆಸ್ ಸರ್ಟಿಫಿಕೇಟ್ if even ಒಂದ್ ಇಂಚ್ ಏನನ್ನ ಓಡಾಡಿ ಏನನ್ನ ಅನಾಹುತ ಆದ್ರೆ ಅವ್ರ ಜವಾಬ್ದಾರಿ ತಗೊಳಲ್ಲ. ನಮ್ ವೆಹಿಕಲ್ಸ್ ಇತ್ತು, ನಾವು ನಮ್ ನಮ್ಮ ಮೇಲೆ ಆಗಿದೆ ಅದು.
ಖಂಡಿತ.
ಅದಾಗೋವರೆಗೂ ಆ ಗಾಡಿಗಳು ನಿಲ್ಸ್ಬಿಡಿ ಸರ್. ನಾಳೆ ಮುಗಿಸಿದ್ಮೇಲೆ ನಾಳೆಯಿಂದ ಪ್ರೊಸೀಡ್ ಮಾಡಿ.
ಈಗ ಆರ್ ಟಿ ಒನ ಆರ್ ಟಿ ಒಗೆ ಏನಪ್ಪ,
ಎಷ್ಟು ಬೇಜವಾಬ್ದಾರಿ ಸರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಈಗ ಮಾಡಿದ್ ಮಾಡಿಸಿದಾರಲ್ಲ ಸರ್, ತರ್ಸಿ ಸರ್. ಫಿಟ್ನೆಸ್ ಮಾಡಿಸಿರೋ ತರ್ಸಿ ಸರ್.
ಆರ್ ಟಿ ಒಗೆ ಕರೀರಿ, ಇಲ್ಲಿ ಕೇಳ್ರಿ.
ಟೋಟಲ್ ಎಷ್ಟು ವೆಹಿಕಲ್ ಇರೋದು?
ಓಕೆ ಮಾಡಿಸ್ರಿ.
ಎಷ್ಟು ವೆಹಿಕಲ್ ಮಾಡಿಸಿಲ್ಲ?
ಎಷ್ಟು vehicle sir?
ಎಷ್ಟು vehicle?
Sir, K sixty seven zero nine eight five ನಿಮ್ದೇನಾ vehicle? F C ಆಗಿದ್ಯಾ?
ಕೆ ಹೇಳಿ sir.
ಎಫ್ ಸಿ ಆಗಿದ್ಯಾ? K sixty seven zero nine eight five
ಹಾ,
ಆಗಿದ್ಯಾ? K sixty seven double one two seven F C ಆಗಿದ್ಯಾ?
ಯಾವಾಗ ನಾನು ನಮ್ಮ ಮೇಲೆ ಯಾವ ಗಾಡಿಗೆ ಎಫ್ ಸಿ
ಈಗ ಯಾವ್ಯಾವ್ದು ಆಗಿಲ್ಲ ಆರ್ ಟಿ ಒ ಕರೆಸಿ.
ಹೇಗೆ ಮಾಡಿಸ್ಬಾರ್ದು? ಎಲ್ಲ ಎಲ್ಲ ಮಾಡಿಸ್ಬೇಕಲ್ಲ,
ಎಲ್ಲ ಮಾಡಿಸ್ತಾ ಇದೀವಿ.
ಚಲಪತಿ, ಈಗ
ಎಲ್ಲ ಮಾಡಿಸ್ಬೇಕಲ್ಲ. ತಿಂಗಳೇಟ ಇರ್ತಾರೆ ಅದು, ಎಲ್ಲ ಮಾಡಿಸ್ಬೇಕಲ್ಲ.
ಕೂತ್ಕೊಳ್ರಿ, ನಾನೇ ರಿಪೋರ್ಟ್ ತಗೊಂತೀನಿ ನೋಡ್ರಿ. ನನಗೆ ಇಮ್ಮಿಡಿಯೇಟ್ ಆಗಿ ಎಲ್ಲ ವೆಹಿಕಲ್ಸ್ ಕ್ಯಾಟಗರಿ ವೈಸು ಲಿಸ್ಟ್ ಮಾಡ್ರಿ ವೆಹಿಕಲ್ಸ್ದು, ಗೊತ್ತಾಯ್ತಲ್ಲ, ಯಾವ ಡೇಟಲ್ಲಿ ಮುಗಿದಿದೆ ಮತ್ತು ಇಮಿಡಿಯೇಟ್ ಆಗಿ ಆರ್ ಟಿ ಒ ಕರೆಸ್ಬಿಟ್ಟು ಅವಕ್ಕೆಲ್ಲ ರಿನ್ಯೂವಲ್ ಮಾಡಿಸಿ ನನಗೆ ರಿಪೋರ್ಟ್ ಕೊಡಬೇಕು ಇಮಿಡಿಯೇಟ್ ಆಗಿ. ಅದರ್ವೈಸ್ ಇಲ್ಲ ಅಂದ್ರೆ ನಿಮಗೆ ಸಂಬಂಧಪಟ್ಟವ್ರ ಮೇಲೆ ಆಕ್ಷನ್ ಮಾಡ್ತೀನಿ ನಾನು ಅಷ್ಟೇ.
Sir, daily daily wages ನಾಳೆ
immediate ಆಗಿ ಆಗಬೇಕು, ಇಮಿಡಿಯೇಟ್ ಆಗಿ ಮಾಡಿ, ಕಾಯಿಸಬಾರ್ದು. ಈಗ ನೋಡ್ರಿ, ಒಂದು ಆರು ಮೀಟರ್ ವೈರ್ ಹಾಕ್ಬಿಟ್ಟು ಅದಕ್ಕೆ ಕನೆಕ್ಷನ್ ಕೊಡ್ಲಿಕ್ಕೆ ನಾವು ಆರು ಗಂಟೆಗಟ್ಟಲೆ ಟೈಮ್ ತಗೊಂಡ್ರೆ ಹೆಂಗೆ ವಾಟರ್ ನಿಲ್ತದೆ?
ಇಲ್ಲ ಇಲ್ಲ, ಯು ಜಿ ಡಿ ಯು G D ಹೇಳ್ತಾರೆ.
ಗೊತ್ತಾಯ್ತಾ? ಕಾರಣಕ್ಕೂ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ನಾನೀಗ ಆಡಳಿತಾಧಿಕಾರಿಯಾಗಿ ಹೇಳ್ತಾ ಇಲ್ಲ ನಿಮಗೆ, ಜಿಲ್ಲಾಧಿಕಾರಿಯಾಗಿ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ಕುಡಿಯ ನೀರಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ನಗರಸಭೆ ಮತ್ತು ಬೆಸ್ಕಾಂ ಮೇಲೆ ಇದೆ. ಯಾವ್ದಾದ್ರು ಒಂದು ಹೊಸ ಬೋರ್ವೆಲ್ ಹಾಕಿದೀವಿ, ಅದಕ್ಕೆ ಪವರ್ ಕನೆಕ್ಷನ್ ಕೊಡಬೇಕು ಅಂದ್ರೆ ಇಮಿಡಿಯೇಟ್ ಆಗಿ ಕೊಡಬೇಕು. ನೀವು ಮೀನಾಮೇಷ ಎಣಿಸ್ಕೊಂಡು ಕೊಟ್ಕೊಡ್ಬೇಕು. ಮತ್ತು ಮೇವಿನ ಪರಿಸ್ಥಿತಿಯನ್ನ ನಿಭಾಯಿಸುವ ಕುರಿತಂತೆ ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ಕೂಡ ಸಭೆ ತಗೊಂಡ್ರು. ನಾವ್ ಯಾಕೆ ಬರ್ಲಿಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ತಡ ಆಯ್ತು ಅಂದ್ರೆ ಇದೇ ಕಾರಣ ಅಷ್ಟೇ. ಹಾಗಾಗಿ ಎರಡು ಗಂಟೆ ತನಕ ಸಭೆ ತಗೊಂಡು ಕುಡಿಯ ನೀರಿಗೆ ಯಾವುದೇ ಕಾರಣಕ್ಕೂ ಕೂಡ ಆಗ್ಬಾರ್ದು. ಯಾವುದೇ ವಾರ್ಡಲ್ಲಿ ಸಮಸ್ಯೆ ಇದ್ರೆ, ಪ್ರೈವೇಟ್ ಬೋರ್ವೆಲ್ಗಳಿದ್ರೆ ಆ ಪ್ರೈವೇಟ್ ಬೋರ್ವೆಲ್ ನಿಂದ ನಾವು ಬಾಡಿಗೆ ತಗೊಳ್ಳಿಕ್ಕೂ ಕೂಡ ಅವಕಾಶ ಇದೆ. ಆ ಬಾಡಿಗೆಯನ್ನ ನಾವು ಕೊಡ್ತೀವಿ. ಅಂದ್ರೆ ನಾವು ಮೀನ್ಸ್ ನಮ್ಮ ತಹಶೀಲ್ದಾರರ ಖಾತೆಯಲ್ಲಿ ಐವತ್ತು ಲಕ್ಷ ರೂಪಾಯಿಗಳನ್ನು ನಾವು ಇಟ್ಟಿದ್ದೀವಿ. ಬಾಡಿಗೆ, ಬೋರ್ವೆಲ್ ಬಾಡಿಗೆ ತಗೊಂಡ್ರೆ ಕೊಡ್ತೀವಿ,
ಫ್ರೀಯಾಗಿ ಕೊಡ್ತೀವಿ ಸರ್. ಬೋರ್ವೆಲ್ಸ್ ತಗೊಂಡು ನೀವು ಜನಕ್ಕೆ ನೀರು ಕೊಡಿ ಸರ್.
ಅಲ್ಲಲ್ಲ, ಖಂಡಿತ. ನೀವು ನೋಡ್ರಿ, ಇನ್ನೂ ಮುಂದೆ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ, ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಬೋರ್ವೆಲ್ಗಳಲ್ಲಿ ಬೋರ್ವೆಲ್.
ಫ್ರೀಯಾಗಿ ಕೊಡಿ ಸರ್. ಬೋರ್ವೆಲ್ಸ್ ಕೊಟ್ಟಿದ್ದೀವಿ, ಲಾಸ್ಟ್ ಟೈಮ್ ಕೊಟ್ಟಿದ್ದೀವಿ.
ಈಗಲೂ ಕೊಡಕ್ ರೆಡಿ ಇದ್ದೀವಿ.
ಫ್ರೀ ಆಫ್ ಕಾಸ್ಟ್ ನಾವು ನೀರು ಕೊಡ್ತೀವಿ ಅಂತ ಹೇಳ್ತಾ ಇದ್ರಿ. ನಿಮಗೆ ತುಂಬಾ ಧನ್ಯವಾದಗಳು. ಅಂತ ಬೋರ್ವೆಲ್ಗಳನ್ನೆಲ್ಲ ಮೊದಲೇ ನೀವು ಗುರುತಿಸ್ಕೊಳ್ರಿ. ಗುರುತಿಸ್ಕೊಂಡು ಜನರಿಗೆ ನೀರು ಕೊಡ್ತಕ್ಕಂಥ ಕೆಲಸ ಏನಿದೆ ಅದು ಆಗಬೇಕು.
ಯೋಗ್ಯವಾಗಿದೆ ಅಂತ ಚಿಂತಾಮಣಿ ನಗರಕ್ಕೆ ಕುಡಿಯೋಕೆ ನೀರು ಕೊಟ್ಟಿರುವಂತವ್ರು ಏನೋ ಬಂತಳಿ ಅಸ್ಕರೆ ನೀರು ತಗೊಂಡ್ ಬಂದಿರೋದು. ಚಿಂತಾಮಣಿ ನಗರ ಅಂದ್ರೆ ಈ ಹದಿಮೂರನೇ ವಾರ್ಡು, ಹದಿನಾಲ್ಕನೇ ವಾರ್ಡು, ಹದಿನೈದನೇ ವಾರ್ಡು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಇಷ್ಟು ವಾರ್ಡ್ಗಳು ಚಿಂತಾಮಣಿ ವ್ಯಾಪ್ತಿ ನಗರಕ್ಕೆ ಬರುತ್ತಾ ಇಲ್ವಾ? ನಾವೇನು ಅವ್ರು ನೀರ್ ಕೊಡೋದು, ನಮ್ಮ ಉಪವಾಸ ಇಕ್ಕೋದು. ಸರ್ ದಯವಿಟ್ಟು ಸ್ವಲ್ಪ ಕೇಳ್ಕೊಳ್ಳಿ ಸರ್, ಸಾಹೇಬ್ರೆ ಸ್ವಲ್ಪ ಕೇಳ್ಕೊಳ್ಳಿ. ಈಗ ನೀವು ಬಿಫೋರ್ ಆ ನೀರ್ ಬರೋ ಮುಂಚೆ ಅದಕ್ಕೆ ಏನೇನು ವ್ಯವಸ್ಥೆಗಳು ಮಾಡ್ಕೋಬೇಕು ಮಾಡ್ಕೋಬೇಕಲ್ಲ ಸರ್. ಈ ಭಾಗದೆಲ್ಲ ಜನರು ಕೊಡ್ಬೇಕಂತ ಕೊಟ್ಟಿಲ್ಲ. ಈಗ ಆರು ತಿಂಗಳಾಯ್ತು ನೀವು ಬಂದು, ಈಗ ಸಮ್ಮರ್ ಬರ್ತಾ ಇದೆ, ಬೇಸಿಗೆ ಇದೆ, ನಮ್ಗೆ ಹದಿನೈದು ದಿವಸಕ್ಕಾದ್ರೂ ನೀರಿಲ್ಲ ನಮ್ಮ ಏರಿಯಾಗಳಲ್ಲಿ. ಏನಿ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಇಪ್ಪತ್ತು ವಾರ್ಡ್ಗಳೇನಿದೆ ನಮ್ಗೆ ಹದಿನೈದು ದಿವಸ ಹದಿಮೂರು ದಿವಸಕ್ಕೆ ಹತ್ತು ದಿವಸಕ್ಕೆ ನೀರು ಕೊಡ್ತಾರೆ. ಯಾಕೆ ಕೊಡ್ಬೇಕು ಇವರು ಹತ್ತು ದಿವಸಕ್ಕೆ ನೀರು? ನಮ್ಮಲ್ಲಿ ಎಷ್ಟು, ನಾನ್ ಬಾಯಿ ಬಡ್ಕೊಳ್ತಾನೆ ಇದ್ದೀನಿ, ನಮ್ಮಲ್ಲಿ ಇರುವಂತ ಬೋರ್ವೆಲ್ಸ್ ಎಷ್ಟಿದೆ, ನಮ್ಮಲ್ಲಿ ರನ್ನಿಂಗ್ ಬೋರ್ವೆಲ್ಸ್ ಎಷ್ಟಿದೆ, ಡೆಡ್ ಬೋರ್ವೆಲ್ಸ್ ಎಷ್ಟಿದೆ. ಆ ರನ್ನಿಂಗ್ ಬೋರ್ವೆಲ್ಸ್ ಅಲ್ಲಿ ವಾಟರ್ ಫ್ಲೋ ಮೀಟರ್ಸ್ ಅಳವಡಿಸಿ ನೀವು ನಮ್ಗೆ ಇನ್ಪುಟ್ ಎಷ್ಟು ಬರ್ತಾ ಇದೆ, ಜಿ ಎಲ್ ಎಸ್ ಸರ್ವೆಗೆ ಔಟ್ಪುಟ್ ಎಷ್ಟು ಬರ್ತಾ, ಲೆಕ್ಕಾಚಾರನೇ ಇಲ್ಲ ಸರ್. ಈ ಲೆಕ್ಕಾಚಾರ ಬೇಕು ನಮ್ಗೆ. ನಮ್ಮಲ್ಲಿ ದುಡ್ಡು ಎಷ್ಟಿದೆ, ನಾವು ಎಷ್ಟು ಖರ್ಚು ಮಾಡ್ಬೇಕು, ಏನು ಈಗ ನಾವು ಬಜೆಟ್ ಮೀಟಿಂಗ್ ಅನ್ನು ಮಾಡಿದೀವಿ, ಬಜೆಟ್ ಉಳಿತಾಯಗಳು ಇನ್ನೊಂದು ಮತ್ತೊಂದು, ನೀರಿದ್ದು ನಮ್ಮಲ್ಲಿ ನೀರ್ ಕೊಡ್ತಾ ಇಲ್ಲ. ಇದೇ ಜೈಗೆ ಏನನ್ನ ನೀರ್ ವಿಚಾರವಾಗಿ ಮಾತಾಡಿದ್ರೆ ಏನ್ ಪ್ರಯೋಜನ ಇಲ್ಲ ಸರ್. ನೀವು ಜನರು ಕೇಳ್ಬೋದು ಸರ್, ಹದಿಮೂರು ಹದಿನಾಲ್ಕು ದಿವಸಕ್ಕೆ ನೀರ್ ಬರ್ತಾ ಇದೆ ನಮ್ಗೆ.
ಅದೇ ಈಗ ನಾವು ಇಲ್ಲಿ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಮೂರು ದಿನಗಳಿಗೊಮ್ಮೆ ಒಂದು ವಾರ್ಡಿಗೆ ಬರ್ತಾ ಇದೆ, ಆರು ದಿನಗಳಿಗೊಮ್ಮೆ ಒಂದು ವಾರ್ಡ್ಗೆ ಕೊಡ್ತಾ ಇದ್ದೀವಿ, ಎಂಟು ದಿನಗಳಿಗೊಮ್ಮೆ ಇಪ್ಪತ್ಮೂರು ವಾರ್ಡ್ಗೆ ನೀರು ಕೊಡ್ತಾ ಇದ್ದೀವಿ, ಹನ್ನೆರಡು ದಿನಗಳಿಗೊಮ್ಮೆ ಕೊಡೋಂಥ ವಾರ್ಡ್ಗಳ ಸಂಖ್ಯೆ ಆರಿದೆ. ಹನ್ನೆರಡು ದಿನಕ್ಕೊಮ್ಮೆ ಕೊಡೋಂಥದ್ದು ಆರು.
ನಮ್ಮ ವಾರ್ಡ್ಗಳು ಸರ್ ಇದು ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು,
ಮೋಸ್ಟ್ಲಿ ಆ ವಾರ್ಡ್ ಇರ್ಬೇಕು ಅನ್ಸುತ್ತೆ. ಹಾ,
ಇಲ್ಲ ಸರ್, ಈ ಕಡೆ ಇರೋ ಅವೆಲ್ಲ ಅವೆಲ್ಲ ನಮಗೆಲ್ಲ ಮೂರು ದಿನಕ್ಕೆ ಕೊಡ್ತಾರೆ.
ಗೊತ್ತಾಯ್ತಲ್ಲ. ಹಾಗಾಗಿ ಈಗ ನಮ್ಮ ಏನು ಈಗ ನಗರ ನೀರು ಸರಬರಾಜು ಮಂಡಳಿಯವರು ಇದ್ರ ಬಗ್ಗೆ ಅವರು ಬಂದಿದ್ದಾರೆ ಬಂದಿದ್ದಾರೆ ಈಗ ಇದಕ್ಕೆಲ್ಲ ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದಾರೆ.
ಹಾ, ಬಂದಿದ್ದಾರೆ ಸರ್ ಅವರು, ಅವ್ರು ಬಂದಿದ್ದಾರೆ, ಮಾಡಿದ್ದಾರೆ.
ಅಂದ್ರೆ ಕನೆಕ್ಷನ್ ಲಿಂಕ್ ಬೇಕಲ್ಲ, ಅಲ್ಲಿಂದ ನೀರು ಬಕ್ ಭಕ್ತರಳ್ಳಿ ಅರಸೀಕೆರೆಯಿಂದ ಇಲ್ಲಿಗೆ ನೀರು ಬಂತು ಅಂದ ತಕ್ಷಣನೇ ಬಂದಾದ್ಮೇಲೆ ಪ್ರತಿಯೊಂದು ವಾರ್ಡ್ಗೆ ಕೂಡ ವಾಟರ್ ಏನಾಗಬೇಕು ಹೋಗ್ಬೇಕಾಗುತ್ತೆ. ಕಂಟ್ರೋಲ್ ಇಟ್ಟು ಆಯಾ ವಾರ್ಡ್ಗಳಿಗೆಲ್ಲ ನಾವು ನೀರು ಸಪ್ಲೈ ಮಾಡ್ಬೇಕಾಗುತ್ತೆ. ಅಂತ ಒಂದು ಕೆಲಸವನ್ನು
ಆರು ಆರು ತಿಂಗಳಿಂದ ಹೋದ ವರ್ಷ ಈ ಕಡೆ ಎಲ್ಲ ಹೋಗ್ತಾ ಇದೆ. ನಾವು ಉಪವಾಸ ಇದ್ದೀವಿ, ನೋಡ್ತಾ ಇದ್ದೀವಿ ಅಷ್ಟೇ.
ಈಗ ಅದಕ್ಕೋಸ್ಕರನೇ ಈಗ ಏನು ನೀರು ಅಂತಕ್ಕಂಥದ್ದು ಸಮವಾಗಿ ಅಂದ್ರೆ ಸಮ ಪ್ರಮಾಣದಲ್ಲಿ ಸಮ ಪ್ರಮಾಣದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ವಾಟರ್ ಸಪ್ಲೈಯನ್ನ, ನೀರನ್ನ ಹಂಚಿಕೆ ಮಾಡುವಂಥದ್ದು ಬಹಳ ಮುಖ್ಯ. ಹಾಗಾಗಿ ಏನಿದು ಮಿಸ್ಸಿಂಗ್ ಲಿಂಕ್ ಆಗಿತ್ತು, ಆ ಮಿಸ್ಸಿಂಗ್ ಲಿಂಕ್ ಎಲ್ಲದನ್ನು ಕೂಡ ಈಗ ಲಿಂಕ್ ಮಾಡ್ತಕ್ಕಂಥ ವಿಷಯದಲ್ಲಿ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ನವರು ಈಗ ಅದಕ್ಕೆ ಕ್ರಮ ತಗೊಂಡಿದ್ದಾರೆ. ಸೊ ಕೆಲವೇ ದಿನಗಳಲ್ಲಿ ಅದನ್ನ ನಿಮಗೆ ಸಮಸ್ಯೆ
ಸರ್, ಸಮ್ಮರ್ ಬರ್ತಾ ಇದೆ ಸರ್, ಸಮ್ಮರ್. ನಮ್ಮ ತೀವ್ರ ಬಡವರು ಇದ್ದಾರೆ ಸರ್, ನಮ್ಮ ಏರಿಯಾದಲ್ಲೆಲ್ಲ ತೀವ್ರ ಬಡವರು. ಕಾವೇರಿ
ಇತ್ತು. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮಾಡಿದಾಗ ಸೂಚನೆ ಕೊಟ್ಟಾಗ ನಾನು ಸಹ ಸಾಹೇಬ್ರ ಜೊತೆ ಇದ್ದೆ. ಈಗ ಕೆಲವೊಂದು ಸದಸ್ಯರು ನನ್ನ ಗಮನಕ್ಕೆ ತಂದಿದ್ದಾರೆ, ಕೆಲವರು ಫಿಲ್ಟರ್ ಬೆಡ್ ಇಂದ ಓ ಎಸ್ ಟಿ ಟ್ಯಾಂಕ್ಗಳಿಗೆ ಲೀಕ್ ಆಗಿಲ್ಲ ಅಂತ. ಒಂದು ನಮ್ಮ I D S L K complex ಇರೋದಕ್ಕೆ ಮತ್ತೆ ಇಲ್ಲಿರೋಂಥ ಕಾಂಪ್ಲೆಕ್ಸ್ಗೆ ಅದನ್ನ ಕೂಡಲೇ ನಾವು ಇವ್ರ ಗಮನಕ್ಕೆ ತಂದಾಗ ಡಬ್ಲ್ಯೂ ಅವ್ರ ನಂಬರ್ ತಗೊಂಡು ನಾವು ಮಾತಾಡಿದೀವಿ.
ಹೇಳು.
ಈಗಾಗಲೇ ಅದಕ್ಕೆ ಅಮೌಂಟ್ ಸಹ ರಿಲೀಸ್ ಆಗಿದೆ. ಜೊತೆಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಮಗೆ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟಿದ್ದಾರೆ. ಒಂದು ಕೋಟಿ ನಲವತ್ತೈದು ರೂಪಾಯಿಗಳಿಗೆ ನಾವು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅನುಮೋದನೆ ತಗೊಂಡಿದ್ವಿ. ಈಗಾಗಲೇ ಮೈನ್ಸ್ ಅಂಡ್ ಜಿಯಾಲಜಿ ಕಡೆಯಿಂದ ನಾವು ಬೋರ್ವೆಲ್ ಪಾಯಿಂಟ್ ಸಹ ಮಾಡಿದ್ವಿ. ಈ ತರ ಯಾವ್ಯಾವ ಸಂಪುಗಳಲ್ಲಿ ನೀರಿನ ಪ್ರಮಾಣ ಕಡಿಮೆ ಇದೆ ಅಲ್ಲಿ ನಾವು ಆ ಭಾಗದಲ್ಲಿ ಬೋರ್ವೆಲ್ ಕೊರೆಸಿ ಸಂಪುಗಳ ಮುಖಾಂತರ ನೀರು ಕೊಡ್ಲಿಕ್ಕೆ ಮಾಡಿದ್ವಿ. ಇನ್ನೂ ಮುಂದಕ್ಕೆ ಹೋಗಿ ಈಗಾಗಲೇ ಸಾಹೇಬ್ರು ಇವತ್ತು ಹೇಳ್ತಾರೆ, ತೀರಾ ಈ ತರ ಇರೋದಕ್ಕೆ ಬರಗಾಲ ಅಪ್ ಟು ಜುಲೈವರೆಗೂ ಇದ್ದಾಗ ನೀರ್ ಟ್ಯಾಂಕರ್ ಮುಖಾಂತರ ಕೊಡ್ಲಿಕ್ಕೂ ಸಹ ನಮಗೆ ಸೂಚನೆ ಇವತ್ತು ಕೊಟ್ಟಿದ್ದಾರೆ, ಅದನ್ನು ಸಹ ಮಾಡಿದ್ವಿ. ಜೊತೆಗೆ ಬೋರ್ವೆಲ್ಸ್ ನ ಈಗಾಗಲೇ ನಾಲ್ಕು ಪ್ರೈವೇಟ್ ಬೋರ್ವೆಲ್ಸ್ ನ ನಾವು ಈಗಾಗಲೇ ಹೈಯರ್ ಮಾಡಿದ್ವಿ. ಇನ್ನೂ ಅವಶ್ಯಕತೆ ಇದ್ರೆ ತಾವು ಹೇಳ್ದಂಗೆ ಉಚಿತವಾಗಿ ಕೊಟ್ರೆ ಅದನ್ನು ತಗೊಳ್ತೀವಿ. ಸುತ್ತಮುತ್ತಲಿರೋ ಬೋರ್ವೆಲ್ ಐಡೆಂಟಿಫೈ ಮಾಡಿ ತಗೊಂಡು ಸಮರ್ಪಕವಾಗಿ ನಿಮ್ಗೆ ನೀರು ಕೊಡ್ಲಿಕ್ಕೆ ಮಾಡ್ತೀವಿ. ಎಲ್ಲೆಲ್ಲಿ ಮಿಸ್ಸಿಂಗ್ ಲೈನ್ಸ್ ಆಗಿತ್ತು ಅದನ್ನೆಲ್ಲ ಜೋಡಣೆ ಮಾಡ್ಲಿಕ್ಕೆ ಈಗಾಗಲೇ ಅವರು ಕಾರ್ಯೋನ್ಮುಖರಾಗಿದ್ದಾರೆ.
ಇದೆ I B
ಒಂದು ಇಪ್ಪತ್ತೆರಡು ಎಲ್ ಪಿ ಸಿ ಡಿ ಕೊಡ್ಬೋದು ಸರ್ ಎಲ್ಲ ಇಡೀ ಚಿಂತಾಮಣಿ ಸರ್ಕಲ್ಗೆ.
ಚಿಂತಾಮಣಿ ಕ್ಷೇತ್ರಕ್ಕಲ್ಲ ಮೇಡಮ್, ಬರೀ ಟೌನ್ ಕೊಟ್ಟಿರೋದು.
ಡೈಲಿ ಕೊಡ್ಬೋದು. ಪಾಪ್ಯುಲೇಷನ್ ತೊಂಬತ್ತೈದು ಸಾವಿರ ಇದೆ ಪ್ರೆಸೆಂಟ್ ಸರ್. ಅದು
ಎಷ್ಟು ಎಮ್ ಎಲ್ ಡಿ ನೀರಿದೆ ಈಗ ಪ್ರೆಸೆಂಟ್? ಎಷ್ಟು ಎಮ್ ಎಲ್ ಡಿ ನೀರಿದೆ? ಅದು ಬಿಟ್ಟು ಬತ್ತಳಿ ಅರಸೀಕೆರೆ ನೀರು ಬಿಟ್ಟು
ಎಷ್ಟಿದೆ ಸರ್?
ಸರ್ ಎಷ್ಟು ಅಲ್ಲಿಂದ ಎರಡು ಬೋರ್ವೆಲ್ಲಿಂದ ಮೂರು ಎಮ್ ಎಲ್ ಡಿ, ಕನ್ನಂಪಲ್ಲಿಯಿಂದ ಒನ್ ಎಮ್ ಎಲ್ ಡಿ.
ಈಗ ಆರ್ ಎಮ್ ಎಲ್ ಡಿ ನೀರಿದೆ.
Yes sir.
R M L D ನೀರ್ ಇಟ್ಕೊಂಡು ಹದಿನೈದು ದಿವಸಕ್ಕೊಮ್ಮೆ ನೀವು ನೀರು ಕೊಡ್ತಾ ಇದ್ದೀರಾ.
ಲಿಂಕ್ಸ್ ಇಲ್ಲ ಅದಕ್ಕೆ.
ಲಿಂಕ್ಸ್ ಇಲ್ಲ ಅಂದ್ಬಿಟ್ಟು ಆರು ತಿಂಗಳಿಂದ ಸುಮ್ಮನೆ ಇದ್ಬಿಡೋದಾ? ಆಯ್ತು, ಹಂಗೆ ಹೇಳಿ, ಸಂತೋಷ. Thank you sir.
ಹೊಸ ನಮಗೆ ಏನಿದೆಯೋ ಎಂತದ ಊರು ಎಂಟು ಕೋಟಿ ರೂಪಾಯಿ ಬಂದಿದೆ, ಎಲ್ಲ ಆಕ್ಷನ್ ಪ್ಲಾನ್ ಆಗಿದೆ. ಮೂರು ನಾಲ್ಕು ತಿಂಗಳ ಒಳಗಡೆ ಎಲ್ಲ ಟೇಕಪ್ ಆಗುತ್ತೆ.
ಸರ್, ಏನು ಅಲ್ಲಿ ಡ್ಯಾಮೇಜ್ ಮಾಡಿ ಮೇಡಮ್.
ಇಲ್ಲ
ಸಾಹೇಬ್ರ ಫೋರ್ಫಿಟ್ ಮಾಡಿ, ಫೋರ್ಫಿಟ್ ಮಾಡಿ, ಅವ್ರನ್ನ ಬ್ಲಾಕ್ ಲಿಸ್ಟ್ ಹಾಕಿ, ಬ್ಲಾಕ್ ಲಿಸ್ಟ್ ಹಾಕಿ ಮೇಡಮ್.
ಜಿಲ್ಲಾಧಿಕಾರಿ ಮುಂದೆ ಹೇಳಬಾರ್ದು. ಯಾಕೆ ಹೇಳಿ? ಅನಕ್ಷ
ನಮ್ಮ ಕರ್ತವ್ಯ ತಾವು ಮಾಡಿ.
ಇಲ್ಲ, ಹಲೋ, ಅಲ್ಲ ಮೇಡಮ್,
ಬಿಸಿಲುಗಾಲ ಇವಾಗ ನೀರು ಅಭಾವ ಮೇಡಮ್ ಅವರೇ.
ಫೈನಲ್ ನೋಟಿಸ್ ಕೊಟ್ಟಿದ್ದೀವಿ ಸರ್.
ಹಲೋ ಮೇಡಮ್ ಅವರೇ, ಬಿಸಿಲುಗಾಲ ತುಂಬಾ ಅಭಾವ ಇದೆ ನೀರಿಗೆ.
ಮೇಡಮ್ ಒಂದ್ ನಿಮಿಷ ಇಲ್ಲಿ. ಅಲ್ಲ, ಫೈನಲ್ ನೋಟಿಸ್ ಕೊಟ್ಟಿದ್ರ ಬ್ಲಾಕ್ ಲಿಸ್ಟ್ ಮಾಡಿ ಮೇಡಮ್.
ಆರು ತಿಂಗಳು ಹೋಗ್ತು ಅಂದ್ರೆ ಆಗಲ್ಲ, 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 ದಯವಿಟ್ಟು ಆಗಲ್ಲ.
ಈಗ ಒಂದು ವಿಚಾರ
ಇವಾಗ ಬಿಸಿಲುಗಾಲ, ನೀರು ಮಾತಾಡಿ.
ಅವರು ಈ ಸಿ ಎಂ ಇರುತ್ತಲ್ಲ, ಫೋರ್ಫಿಟ್ ಮಾಡ್ಕೊಂಡು ದಯವಿಟ್ಟು ಅವ್ರು ಬ್ಲಾಕ್ ಲಿಸ್ಟ್ಗೆ ರೆಫರ್ ಮಾಡಿ. ಸಾಹೇಬ್ರು ಇಲ್ಲೇ ಇದ್ರಲ್ಲ,
ಪ್ರೆಸೆಂಟ್ ಯಾವ ಲೀಕೇಜ್ ಇದೆ ಸರ್? ಯಾವುದು ಇಲ್ಲ.
ಮೇಡಮ್, ಒಂದು ಈಗ
ಅವ್ರು ಕಂಪ್ಲೀಟ್ ಹಾಕ್ಸಿ ಮೇಡಮ್.
ಬಿಸಿಲುಗಾಲ, ನಮ್ ನೀರು ಕೊಡಿ.
ನಾವೆಲ್ಲ.
ಅವ್ರ ಮೇಲೆ ಬಿದ್ದೋಗ್ಬಿಟ್ಟು ನೀರು ಕರೆಕ್ಟ್ ನಮ್ ಸಮರ್ಪಕವಾಗಿ ಮೂವತ್ತೊಂದು ಭಕ್ತರಳ್ಳಿ ಕೆರೆ ಮೂವತ್ತು ಪರ್ಸೆಂಟ್ ವಾಟರ್ ಬರ್ಬೇಕು ನಮ್ಗೆ.
ಒಂದ್ ನಿಮಿಷ, ಒಂದ್ ನಿಮಿಷ, ದಯವಿಟ್ಟು. ಯಾಕಂದ್ರೆ ಈ ದುಡ್ಡು ಈ ಇರಿ, ಇರಿ.
ಅಲ್ಲ ಮೇಡಮ್, ಇಪ್ಪತ್ತು ದಿವಸಕ್ಕೆ ನೀರು ಕೊಟ್ಟಿದ್ದಾರೆ ನಮ್ಮ ಮಾಡಲ್ಲಿ.
ಭಕ್ತಳ್ಳಿ ಅರಸೀಕೆರೆಗೆ ನೀರು ಬಂದಿರೋಂಥ ದುಡ್ಡು ನಮ್ದು, ನಗರಸಭೆ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ತಗೊಂಡಿರೋಂಥದ್ದು.
ಹಾ.
ಅಲ್ಲ, ನಮ್ಮ ದುಡ್ಡಲ್ಲಿ ಇವತ್ತು ನಾಶ ಆಗ್ತಾ ಇದೆ ಅಂದ್ರೆ ನಾವು ನೋಡ್ಕೊಂಡಿರೋಂಥವ್ರಲ್ಲ, ಯಾರು ವಿಚಾರನ ನೋಡ್ಕೊಂಡಿರೋರಲ್ಲ.
ಮೇಡಮ್, ಈಗ ವರ್ಕ್ ವರ್ಕ್ ಮಾಡಿದಾರಲ್ವಾ? ದಯವಿಟ್ಟು ಒಂದ್ ನಿಮಿಷ ಮಾತಾಡ್ಬಿಡ್ತೀನಿ. ಈಗ ವರ್ಕ್ ಮಾಡಿದಾರಲ್ವಾ? ಈಗ ಮಾಡಿದಾರಲ್ವಾ? ಇನ್ಸ್ಟಾಲೇಷನ್ ಮಾಡ್ಬೇಕಲ್ವಾ ಅವರೇ?
ಒಂದು ವರ್ಷದಿಂದ ಎಸ್ಟಿಮೇಟ್ ಆಗಿರೋದು.
ಮಾಡಿಲ್ವಲ್ಲ? ಬಿಲ್ಲಿಂಗ್ ಮಾಡಿದ್ರಿ ನೀವು?
ಬಿಲ್ಲು ಏನೂ ಮಾಡಿಲ್ಲ.
ಮಾಡಿದಿರಲ್ವಾ?
ಇಲ್ಲ ಇಲ್ಲ
ಎಷ್ಟು ಪೆಂಡಿಂಗ್ ಇದೆ?
ಸರ್, ಒಂದ್ ನಾಲ್ಕೂವರೆ ಕೋಟಿ ಪೆಂಡಿಂಗ್ ಇದೆ. ಒಂದು ವರ್ಷದಿಂದ ಯಾವುದು ಬಿಲ್ ಮಾಡಿಲ್ಲ.
ಹಾ, ಈಗ ಬ್ಲಾಕ್ ಲಿಸ್ಟ್ ಹಾಕಿ ಮೇಡಮ್. ಮಾಡಿಲ್ಲ ಅಂದ್ರೆ ಯಾಕೆ?
ಸರ್, ದಯವಿಟ್ಟು ಕೇಳಿ ಸರ್. ಇನ್ನು ಸರ್ ಸರ್ ಅದರಲ್ಲಿ ಎರಡು ಕೋಟಿ ಮೂರು ಕೋಟಿ ಎಸ್ಟಿಮೇಟ್ ಆಗಿದೆ, ಫಾಲೋ ಅಪ್ ಮಾಡಿಲ್ಲ.
ಯಾವುದು ಬಿಲ್ ಮಾಡಿಲ್ಲ.
ತಿಂಗಳು ಏನಿದೆ, ಮಾರ್ಚ್, ಏಪ್ರಿಲ್, ಮೇ ಮತ್ತು ಜೂನ್, ಜೂನ್ ಎಂಡ್ ತನಕಲೂ ಕೂಡ. ಯಾಕೆ ನಮ್ಮ ಪೂರ್ವ ಮುಂಗಾರು ಮಳೆ ನಮ್ಮ ಜಿಲ್ಲೆಗೆ ತಾಗಿದಲ್ಲ, ನಮಗೆ ಸ್ಟಾರ್ಟ್ ಆಗೋದೇ ಜುಲೈಯಿಂದ. ಹಾಗಾಗಿ ಈ ಮುಂದಿನ ನಾಲ್ಕು ತಿಂಗಳ ಕ್ರೂಷಿಯಲ್ ಪೀರಿಯಡ್ ಇದೆಯಮ್ಮ. ಹಾಗಾಗಿ ನೀವೇನಿದು ಮಿಸ್ಸಿಂಗ್ ಲಿಂಕ್ ಅಂತ ಅಂದ್ಕೊಳ್ಳೋದು. ಆಮೇಲೆ ಈಗ ಕೆಲವು ನಮ್ಮ ನಗರಸಭಾ ಸದಸ್ಯರು ಹೇಳಿದ್ರು, ಎಲ್ಲ ರೋಡನ್ನ ಡಿಗ್ ಮಾಡಿ ಮಾಡಿ ಪೈಪ್ ಲೈನ್ ಎಲ್ಲ ನಾವು ಓಪನ್ ಮಾಡಿ ಇಟ್ಬಿಟ್ಟಿದ್ದೀವಿ, ಗೊತ್ತಾಯ್ತಲ್ಲ? ಇದರಿಂದಲೂ ಕೂಡ ಏನಾಗಿದೆ, ಅಬ್ಸ್ಟ್ರಕ್ಷನ್ ಆಗಿದೆ. ಎಲ್ಲಿ ಪೈಪ್ ಲೈನ್ಗೆ ವಾಟರ್ ನಮ್ದು ಸೋರ್ಸ್ ಹೋಗ್ಬೇಕಾಗಿತ್ತು ಅದು ಕೂಡ ಹೋಗ್ತಾ ಇಲ್ಲ, ಕಟ್ ಆಫ್ ಆಗಿದೆ. ಹಾಗಾಗಿ ಯಾರು ಕಾಂಟ್ರಾಕ್ಟರ್ ಇದ್ದಾನೆ ಅವನಿಗೆ ಲಾಸ್ಟ್ ಕಾಲ್ ಅಂತ ಹೇಳಿ ಮಾಡ್ಬಿಟ್ಟು ಬಂದು ಮಾಡಬೇಕು. ಬರ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಲೀಗಲ್ ಆಕ್ಷನ್ ಏನಿದೆ ಅದನ್ನು ತಗೊಳ್ಬೇಕು. ನೀವು ತಗೊಂಡು ಫರ್ದರ್ ಬೇರೆ ಯಾರಿಗೆ ಕೊಟ್ಟು ಮಾಡ್ಸಂತದ್ದು ಇರುತ್ತೆ, ಅದನ್ನೆಲ್ಲದೂ ಕೂಡ ಮಾಡ್ಬೇಕು. ಇದು ಒಂದನೇದು.
ಒನ್ ಇಯರ್ ಇಂದ ಏನು ಕ್ರಮ ತಗೊಂಡಿಲ್ಲ ಸರ್ ಅವ್ರ ಮೇಲೆ.
ತಗೊಂಡಿಲ್ಲ, ಅದಕ್ಕೋಸ್ಕರನೇ ಗೊತ್ತಾಯ್ತಲ್ಲ.
ಯಾಕೆ ಅಂತ ಸರ್?
ಈಗ ನೆಕ್ಸ್ಟ್ ನೆಕ್ಸ್ಟ್ ಒನ್ ಮಂತ್ ಒಳಗಡೆ, ಈ ಮಾರ್ಚ್ ಎಂಡ್ ಒಳಗಮ್ಮ, ಗೊತ್ತಾಯ್ತಲ್ಲ, ಈ ಮಾರ್ಚ್ ಮಾರ್ಚ್ ಎಂಡ್ ಒಳಗಡೆ ಪ್ರತಿಯೊಂದು ವಾರ್ಡ್ಗೆ ಕೂಡ ಎಲ್ಲೆಲ್ಲಿ ಲಿಂಕ್ ಮಿಸ್ ಆಗಿದಾವೆ ಅಂತ ಮಿಸ್ಸಿಂಗ್ ಲಿಂಕ್ಸ್ನೆಲ್ಲ ನೀವು ಅಪ್ಡೇಷನ್ ಮಾಡ್ತಕ್ಕಂಥದ್ದು ನಿಮ್ಮ ಮೇಲಿರ್ತಕ್ಕಂಥ ಜವಾಬ್ದಾರಿ.
ಒನ್ ಇಯರ್ ಇಂದ ಯಾಕೆ ತಗೊಂಡಿಲ್ಲ ಸರ್? ದಯವಿಟ್ಟು.
ಒಂದ್ ಸೆಕೆಂಡ್ ಸರ್, ಅಲ್ಲಿಂದ ನೀರು ನೀರು.
ಹಾ, ಹೇಳ್ತಿರೋ ಹಾಗೆ ಸಫಿಶಿಯಂಟ್ ವಾಟರ್ ನಮ್ಮ ಹತ್ರ ಇದೆ, ಪಂಪು ಸಹ ಆಗ್ತಾ ಇದೆ. ಮ್ಯಾನೇಜ್ಮೆಂಟ್ ಏನಾಗ್ತಾ ಇದೆ, ಮಿಸ್ ಮ್ಯಾನೇಜ್ಮೆಂಟ್ ಇದೆ, ಹಂಚಿಕೆ ಮಾಡೋದ್ರಲ್ಲಿ ಮಿಸ್ ಅಲ್ಲ, ಅದಕ್ಕೆ ಹೇಳ್ತಾ ಇರೋದು.
ಯಾರು ಹೊಣೆ ಸರ್? ಯಾರು ಹೊಣೆ ಸರ್?
ಆ ಈ ಹೊಣೆಗಾರಿಕೆ ಅಂತಕ್ಕಂಥದ್ದು ಈಗ ಎಲ್ಲರ ಮೇಲೂ ಕೂಡ ಇದೆ, ಅರ್ಥ ಆಯ್ತಲ್ಲ? ಹಾಗಾಗಿ ಕೂಡಲೇ ನೀವು ಇನ್ನು ಮುಂದೆ ಇನ್ನು ಮುಂದೆ ಈ ಕ್ಷಣದಿಂದ ನೀವು ಯಾವುದೇ ಕಾರಣಕ್ಕೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಸಮರ್ಪಕವಾಗಿ ನೀರು ಏನ್ ಲಿಫ್ಟ್ ಆಗುತ್ತೆ ಅದು ಎಲ್ಲಾ ವಾರ್ಡ್ಗೆ ತಲುಪಲಿಕ್ಕೆ ಎಲ್ಲಿ ಬೇಗ ಯುದ್ಧೋಪಾದಿಯಲ್ಲಿ ವಾರ್ ಫೂಟ್ ಅಲ್ಲಿ ನೀವು ಕೆಲಸ ಮಾಡ್ಬೇಕಮ್ಮ, ಗೊತ್ತಾಯ್ತಲ್ಲ? ಕೆಲಸ ಮಾಡಿ ಮುಗಿಸ್ಬೇಕು.
ಅವ್ರು
ಕಮಿಷನರು ಪ್ರತಿದಿನ ಅದನ್ನ ವಾಚ್ ಅಂಡ್ ವಾರ್ಡ್ ಮಾಡ್ಬೇಕು, ಜವಾಬ್ದಾರಿ.
ಅವ್ರು ಮಾಡ್ತಾರೆ ಸರ್. ನಗರಸಭೆಯಿಂದ, ನಗರಸಭೆ ಅವ್ರ ನೀರು ಭಕ್ತಳ್ಳಿ ಅರಸೀಕೆರೆ ನೀರು ಅವ್ರ ಜವಾಬ್ದಾರಿ. ಇಲ್ಲಿರುವಂತ ನೀರು.
ಬಟ್ ಸಭೆಗೆ ಪರಿಚಯ ಮಾಡಿಸ್ತಾ ಇದ್ವಿ.
ನಾನೇ ನೋಡಿ, ಈಗ ಈಗ ನೋಡಿ, ಇಲ್ಲಿ ಕೊರತೆ ಇತ್ತು ಅಂತೇಳಿ ನನ್ನ ಗಮನಕ್ಕೆ ಬಂದ ತಕ್ಷಣ ಸಮಸ್ಯೆಗಳಿದೆ, ನಾನು ಕೂಡಲೇ ಮಾಡಿದ್ದೀನಿ.
Thank you sir.
ಯಾಕೆಂದ್ರೆ ಇದೊಂದು ದೊಡ್ಡ ನಗರಸಭೆ, ಗೊತ್ತಾಯ್ತಲ್ಲ? ಇಲ್ಲೊಬ್ಬರನ್ನ ಹಾಕ್ಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಡು ಕೂಡಲೇ ಒಬ್ಬರನ್ನ ಅವರು ಪಿ ಡಬ್ಲ್ಯೂ ಡಿ ಹ್ಯಾಂಡ್ ಅವರು, ಗೊತ್ತಾಯ್ತಲ್ಲ? ಈಗ ನಮ್ಮಲ್ಲಿ ನಗರ ನಗರಸಭೆಗೆ ಪಿ ಡಬ್ಲ್ಯೂ ಡಿ ಕೆಲಸಗಳ ಒಂದು ಜೊತೆಗೆ ಹೆಚ್ಚುವರಿಯಾಗಿ ಈ ಕೆಲಸನೂ ಕೂಡ ಮಾಡಲಿ ಅನ್ನೋ ಉದ್ದೇಶಕ್ಕೆ ನಾವು ಅವ್ರನ್ನ ಕೊಟ್ಟಿದ್ವಿ. ಅವ್ರನ್ನ ಸಮರ್ಪಕವಾಗಿ ಬಳಸ್ಕೊ
ನಮ್ಮ ಚಿಂತಾಮಣಿ ವ್ಯವಸ್ಥೆ ತಿಳ್ಕೊಬೇಕಾದ್ರೆ ಮಿನಿಮಮ್ ಆಫ್ ಟೂ ಮಂತ್ಸ್ ತಗೊಳತ್ತೆ.
ಅಲ್ಲಲ್ಲ, ಅದಕ್ಕೆ ಇದಕ್ಕೆ
ಯಾಕಂದ್ರೆ ಇಲ್ಲಿ ಮಿಸ್ಗೈಡ್ಗಳು ಜಾಸ್ತಿ.
ಒಂದ್ ನಿಮಿಷ ಸರ್.
ಗೈಡ್ ಮಾಡೋರು ಕರೆಕ್ಟ್ ಆಗಿಲ್ಲ. ನಮ್ಮಲ್ಲಿ ಗೈಡ್ ಮಾಡೋರು ಕರೆಕ್ಟ್ ಆಗಿದ್ದಿದ್ರೆ
ಗೊತ್ತಾಯ್ತಲ್ಲ? ಹಾಗಾಗಿ ಇವತ್ತು ಬಂದಿದ್ವಿ. ಈಗ ಮತ್ತೆ ಎಲೆಕ್ಷನ್ಸ್ಗಳು ಮತ್ತೆ ಬರುತ್ತೆ, ಗೊತ್ತಾಯ್ತಲ್ಲ? ಅದಾದ್ಮೇಲೆ ನಿಮ್ದು ಮಾತಾಡ್ತೀರಾ ಚಲಪತಿ? ಈಗ ನೀರ್.
ಲ್ಯಾಬೊರೇಟರಿ ಸಹ ನಾವು ಕಳ್ಸಿಕೊಟ್ಟಿದ್ವಿ. ಪಿಟ್ ಬಾರ್ ಡ್ರಿಂಕಿಂಗ್ ವಾಟರ್ ಬರ್ತದೆ. ಕೆಳಗಡೆ ಏನಾಗಿದೆ, ಕಲ್ಲುಗಳ ಮೇಲೆ ಪಾಚಿ ಕಟ್ಟಿದೆ. ಆ ಪಾಚಿ ಕಟ್ಟಿರೋದು ಬಂದು ಇಲ್ಲಿ ಸ್ಟಾಗ್ನೆಂಟ್ ಆಗ್ತಾ ಇದೆ. ನಾವು ಅದಕ್ಕೆ ಈಗಾಗಲೇ ಹಿಂದೆ ಬಳಸೋದು ಆಲಮನ್ನು ತೆಗೆದು ಬಿಳಿ ಬಣ್ಣದ ಆಲಮನ್ನ ಹಾಕ್ಬೇಕಂತ ಅವರು ಸಜೆಸ್ಟ್ ಮಾಡಿದ್ದಾರೆ.
ಗ್ರೇಡ್ ಟು ಗ್ರೇಡ್ ಟು ಹಾಕಿದ್ವಿ.
ಆ ಆಲಮನ್ನ ನಾವು ಬಳಸ್ತಾ ಇದ್ವಿ. ಲಾಸ್ಟ್ ಕಳೆದ ಬಾರಿ ಅವ್ರ ವಾರ್ಡ್ಗೆ ಕಬ್ಬು ನೀರು ಹೋಗಿದ್ದು ನಿಜ, ಬಟ್ ಈಗ ಅದು ಹೋಗ್ತಾ ಇಲ್ಲ. ಆಮೇಲೆ ನಾವೆಲ್ಲಾನು ಟ್ಯಾಂಕ್ಗಳನ್ನ ಎರಡು ಸರಿ ನಾವು ನಮ್ಮ ನಗರಸಭಾ ಸದಸ್ಯರಾದ ರಾಣಿಯಮ್ಮ ಅವರು ಒಂದ್ ಎರಡು ಸರಿ ದೂರು ಕೊಟ್ಟಾಗ ಕಂಪ್ಲೀಟ್ ಆಗಿ ನಾವು ತೊಳಸಿದೀವಿ ತೊಳಸಿದ್ವಿ. ಇನ್ ಮುಂದೆ ಆ ತರ ಬರಲಾರ್ದು. ಇನ್ನು ನಮ್ಮ ಶಫೀಕ್ ಅವರು ಸಂಬಂಧಪಟ್ಟಂಗೆ ನಾವು ಹೇಳ್ಬೇಕಂದ್ರೆ ಸ್ಲಮ್ಸ್ ಅಲ್ಲಿ ಎಲ್ಲೆಲ್ಲಿ ಡ್ರಮ್ಸ್ ಅವೈಲಬಿಲಿಟಿ ಇಲ್ಲ, ಮಾನ್ಯ ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಸೂಚನೆ ಸಹ ಕೊಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕನಿಷ್ಠ ಎರಡರಿಂದ ಮೂರು ದಿನಗಳ ಕಾಲ ನೀರನ್ನ, ಸರ್ ಒಂದ್ ನಿಮಿಷ ತಗೊಳ್ಬೇಕು ನೀವು, ನಾನು ಹೇಳ್ತೀನಿ ನೋಡಿ.
ಎರಡ್ ಮೂರ್ ದಿವಸ ಅಂದ್ರೆ ಕೇಳೋದಿಲ್ಲ ಸರ್, ಕೇಳೋದಿಲ್ಲ.
ಅಲ್ಲ ಅಲ್ಲ ತಗೊಳ್ಳಿ,
ಅವರು ಡೈಲಿ ಯೂಸೇಜ್ ಮಾಡುವಂತವ್ರು.
ಅಲ್ಲ
ಒಬ್ಬೊಬ್ರು ನೀವು ಎಷ್ಟು ಲೀಟರ್ ಕೊಡ್ಬೇಕಂತ ಕಾನೂನು ಇದೆ ಸರ್, ಕೇಳಿಸ್ಕೊಂತೀವಿ.
ನೀವು ಕೇಳಿಸ್ಕೋಬೇಕು ಸರ್, ದಯವಿಟ್ಟು ಕೇಳಿಸ್ಕೋಬೇಕು. ನೀವು ಸ್ಟೋರೇಜ್ ಮಾಡ್ಲಿಕ್ಕೆ ಅಲ್ಲಿ ಎಲ್ಲೂ ಕಾಲೋನಿಗಳಲ್ಲಿ ಸ್ಲಮ್ಸ್ ಅಲ್ಲಿ ಎಲ್ಲೂ ಇದಿಲ್ಲ. ಅದ್ರ ಸಂಪುಗಳಿಲ್ಲದೆ ಇರೋದ್ರಿಂದ ಡ್ರಮ್ಸ್ ಅಲ್ಲಿ ಇಟ್ಕೊಂಡ್ರೆ ಅಲ್ಲಿ ಲಾರ್ವಾ ಕುತ್ಕೊಳ್ಳುತ್ತೆ, ಸೊಳ್ಳೆಗಳ ಫಾರ್ವರ್ಡ್ ಮಾಡಿ ಅದಕ್ಕೆ ಬೇರೆ ತರ ಲಿಂಕ್ ಆಗುತ್ತೆ. ಅದನ್ನ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಹೇಳ್ತಾರೆ. ಹಂಗಾಗಿ ಸ್ಟೋರೇಜ್ ಕೆಪಾಸಿಟಿ ಎಲ್ಲಿದೆಯೋ ಅಲ್ಲಿ ಕೊಡ್ತೀವಿ. ಸ್ಟೋರೇಜ್ ಕೆಪಾಸಿಟಿ ಎಲ್ಲಿಲ್ಲೋ ಅವರ ಅವೈಲಬಿಲಿಟಿ ನೋಡ್ಕೊಂಡು ಕೊಡ್ತೀವಿ. ಒಟ್ಟಾರೆಯಾಗಿ ನಗರದಲ್ಲಿ ಯಾರಿಗೂ ನೀರಿಲ್ದಂತೂ ನಾವು ಬಿಡೋದಿಲ್ಲ. ನೀರು ಕೊಡ್ಲಿಕ್ಕೆ ನಗರಸಭೆ ಬದ್ಧವಾಗಿದೆ ನಿಮ್ಮ ಸಹಕಾರದೊಂದಿಗೆ.
ಅದೇನೋ ಒಂದು ಪ್ಲಾನ್.
ಹಾಗೂ ನಿರ್ಜೀವ ಜನಾಂಗಗಳ ಓದಿ ರೆಕಾರ್ಡ್ ಮಾಡುವ ವಿಚಾರ. ವಿಷಯ ಸಂಖ್ಯೆ ನಾಲ್ಕು, ಈ ಕೆಳಗಂಡ ಕ್ರಿಯಾ ಯೋಜನೆ ಪರಿಷ್ಕೃತ ಕ್ರಿಯಾ ಯೋಜನೆಗಳನ್ನು ಘಟನೋತ್ತರ ನಿರೀಕ್ಷಣಾತಿ ಮಂಜೂರು ಮೇರೆಗೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ತುರ್ತಿರೋದ್ರಿಂದ ನಾವೀಗಾಗಲೇ ಮಂಜೂರಾತಿಯನ್ನು ನಾವು ಪಡೆದುಕೊಂಡು ಕಾರ್ಯೋನ್ಮುಖರಾಗಿದ್ದೇವೆ. ಅದನ್ನು ಸಭೆ ಮುಂದೆ ನಾನು ಮಂಡಿಸಲಿದ್ದೇನೆ. ದಿನಾಂಕ ಆರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಹದಿನಾಲ್ಕನೇ ಯೋಜನೆ ಮೂಲ ಅನುದಾನ ಉಳಿಕೆ ಮೊತ್ತ ಎಂಬತ್ತೇಳು ಪಾಯಿಂಟ್ ಒಂದು ಒಂಬತ್ತು ಲಕ್ಷಗಳಲ್ಲಿ ಹಾಗೂ ಬದಲಿ ಕಾಮಗಾರಿಗಳು ರು ಅರವತ್ತೇಳು ಪಾಯಿಂಟ್ ಐದು ಲಕ್ಷಗಳು ಒಟ್ಟು ನೂರ ಐವತ್ನಾಲ್ಕು ಪಾಯಿಂಟ್ ಆರು ಒಂಬತ್ತು ಲಕ್ಷ ರುಗಳ ಪರಿಷ್ಕೃತ ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸುವುದು. ದಿನಾಂಕ ಆರು ಎರಡು ಇಪ್ಪತ್ನಾಲ್ಕು ರಂದು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಹದಿನಾಲ್ಕನೇ ಹಣಕಾಸಿನ ಮೂಲ ಅನುದಾನ ಉಳಿಕೆ ಮೊತ್ತ ಅರವತ್ತೆರಡು ಪಾಯಿಂಟ್ ಏಳು ಎಂಟು ಲಕ್ಷಗಳ ಬದಲು ಬದಲಿ ಕಾಮಗಾರಿ ಮೊತ್ತ ಎಪ್ಪತ್ಮೂರು ಲಕ್ಷ ರೂಪಾಯಿಗಳನ್ನ ನೂರ ಮೂವತ್ತೈದು ಪಾಯಿಂಟ್ ಏಳು ಎಂಟು ಲಕ್ಷಗಳ ಪರಿಷ್ಕೃತ ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸುವುದು. ದಿನಾಂಕ ಆರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಹದಿನೈದನೇ ಹಣಕಾಸು ಮೂಲ ಅನುದಾನ ಉಳಿಕೆ ಮೊತ್ತ ಅರವತ್ತಾರು ಪಾಯಿಂಟ್ ಒಂದು ಐದು ಲಕ್ಷಗಳ ಬದಲಿ ಕಾಮಗಾರಿಗಳಲ್ಲಿ ಉಳಿತಾಯ ಮೊತ್ತದ ರು ನಲವತ್ತೇಳು ಲಕ್ಷ ಒಟ್ಟು ಒಂದು ಒಂದು ಮೂರು ಪಾಯಿಂಟ್ ಒಂದು ಐದು ಲಕ್ಷಗಳ ಪರಿಷ್ಕೃತ ಯೋಜನೆಯನ್ನು ಅನುಮೋದನೆ ನೀಡುವುದು.